ಇದೊಂದು ಪೌಡ್ರಿಂದ ನಿಮಗೆ ಪಿಗ್ಮೆಂಟೇಷನ್ನು ಸುಮಾರು 90ರಿಂದ 95% ವಾಸಿ ಆಗುತ್ತೆ ಅಂತ ನಾನು ಹೇಳಿದೆ. ಅದಕ್ಕೆ ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತಲೂ ನಾನು ಹೇಳಿದೆ. ಆ ಪೌಡ್ರು ತುಂಬ ಪವರ್ಫುಲ್ಲು, ಅದು ಎಲ್ಲರಿಗೂ ಸೂಟ್ ಆಗೋಲ್ಲ ಅಂತಲೂ ಹೇಳಿದೆ. ಸುಮಾರು ಜನ ಕಮೆಂಟ್ಸ್ ಹಾಕ್ತಿದ್ರು, ಜೆಂಟ್ಸು ಯೂಸ್ ಮಾಡ್ಬೋದಾ ಅಂತ. ಸೊ ಅದಕ್ಕೆ ಇವತ್ತು ಬರೀ ಲೇಡೀಸೇ ಅಲ್ಲ, gents with patch test use ಮಾಡಬೇಕಾದ್ರೆ depending upon the skin type. ಇವತ್ತಿನ ವೀಡಿಯೋಲಿ ನಾನು ಲೈವ್ ಎಕ್ಸಾಂಪಲ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಪಿಗ್ಮೆಂಟೇಷನ್ ಟ್ರೀಟ್ಮೆಂಟ್ನ ನೀವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೋದು ಅಂತ. ಅದು ವಿತ್ ಮುಲತಿ ಪೌಡರ್, ಲಿಕೋರೈಸ್, ಅತಿ ಮಧುರ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನೀಟಾಗಿ ನೋಡಿ ಯಾವ ರೀತಿ ಸ್ಟೆಪ್ಸ್ನ ನಾನು ಫಾಲೋ ಮಾಡಿದ್ದೀನಿ ಅಂತ, ಏನೇನು ಯೂಸ್ ಮಾಡಿದ್ದೀನಿ ಅಂತ. ಓಕೆನಾ?
ಸ್ಪಾಟ್ ಪಿಗ್ಮೆಂಟೇಷನ್ ಮೂಗ್ ಮೇಲೆ ಇದು ನಮ್ಮ ಹಸ್ಬೆಂಡ್ಗೆ ಸ್ಟಾರ್ಟಿಂಗಲ್ಲಿ ಸ್ಪಾಟ್ ಪಿಗ್ಮೆಂಟೇಷನ್ ಈ ಥರ ಇತ್ತು. ಫಸ್ಟ್ ಡೇ ಈ ಥರ ಇತ್ತು. First, second, third day treatment ಆದಮೇಲೆ ವಿತ್ ಪ್ಯಾಚ್ ಟೆಸ್ಟ್ ಅವ್ರಿಗೆ ಕ್ಲಿಯರ್ ಆಗ್ತಾ ಬಂತು ಫೋರ್ತ್ ಡೇಗೆ. ಸೊ ಫೋರ್ತ್ ಡೇಗೆ ಆಲ್ಮೋಸ್ಟ್ ಫೋರ್ತ್ ಫಿಫ್ತ್ ಡೇಗೆ ಇಷ್ಟು ಕ್ಲಿಯರ್ ಆಯಿತು. 1 ವೀಕ್ 10 ಡೇಸ್ ಒಳಗೆ ಅವ್ರಿಗೆ ಆಲ್ಮೋಸ್ಟ್ ಇಷ್ಟು ಕ್ಲಿಯರ್ ಆಯಿತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಿಮ್ಗೆ ಕಾಣ್ತಿದೆಯಲ್ಲ ಕಮ್ಮಿ ಆಗ್ತಾ ಬರ್ತಿರೋದು. ಅರ್ಧದ್ದು ಯೂಟ್ಯೂಬಲ್ಲಿ ವೀಡಿಯೋ ಇದೆ. ಬನ್ನಿ, ಆ ರೆಮಿಡಿ ಯಾವುದು ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಇಲ್ಲಿ ನಾನು ಸುಮಾರು ಒಂದು ಅರ್ಧದಿಂದ ಒಂದು ಚಮಚದಷ್ಟು ಹಸಿ ಹಾಲು ತೊಗೊಂಡಿದ್ದೀನಿ. ಒಂದು ಕಾಟನ್ನ ಅದಕ್ಕೆ ಡಿಪ್ ಮಾಡ್ಕೊಳ್ತಿದ್ದೀನಿ ಫೇಸ್ ಕ್ಲೆನ್ಸಿಂಗ್ಗೆ. ನಾನು ಅವ್ರಿಗೆ ನಲಪಮ ಯೂಸ್ ಮಾಡಲಿಲ್ಲ, ಯಾಕಂದರೆ ಮುಲತಿಲಿ ಫಸ್ಟ್ ಟ್ರೈ ಮಾಡಿದೆ, ಅದರಲ್ಲೇ ಹೋಯ್ತು ಅವ್ರಿಗೆ. ಸೊ ಅದರಿಂದನೇ ಯೆಟ್ ಅಗೇನ್ ಅವ್ರು ಯೂಸ್ ಮಾಡ್ತಾನೇ ಇದ್ದಾರೆ ಫುಲ್ ಫೇಸ್ಗೆ ಈಗ, ಆಯಿತಾ? ಲಿಕೋರೈಸ್, ಬಟ್ ಅವ್ರಿಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇದೆ ಮೂಗ್ ಮೇಲೆ. ಸೊ ಇದು ಒಂದು ಚಮಚ ತೊಗೊಳ್ತೀನಿ ಲಿಕೋರೈಸ್, ಆಯಿತಾ? ಇದಕ್ಕೆ ಮುಂಚೆ ಹಸಿ ಹಾಲಲ್ಲಿ ಕಾಟನ್ನ ಅದ್ದಿರಬೇಕು. ಮತ್ತು ಮುಲತಿ ಎಷ್ಟು ತೊಗೊಂಡಿದ್ದೀವೋ ಅದಕ್ಕಿಂತ ಪ್ರಮಾಣ ಜಾಸ್ತಿ ಆದ ಗಟ್ಟಿ ಮೊಸರು, ಫ್ರೆಶ್ ಆಗಿರೋ ಮೊಸರು. ಇದಕ್ಕೊಂದು ಸ್ಕ್ರಬ್ ಆ್ಯಡ್ ಆನ್ ಮಾಡ್ತಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿ ತುಂಬಿರೋ ಒಂದು ಎಲೆಗಳನ್ನ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ, ಆಯಿತಾ? ಇದು ಬೇಸಿಕ್ ಟ್ರೀಟ್ಮೆಂಟ್ ಪಿಗ್ಮೆಂಟೇಷನ್ಗೆ. Either it can be spot or butterfly, epidermis or dermis. ಇದರಲ್ಲಿ ಆಗಲಿಲ್ಲ ಅಂದರೆ ಮಾತ್ರ ನಲಪಮ್ಮಾಗಿ ಹೋಗ್ತಾರೆ, ಆಯಿತಾ? ಸೊ ಇದರಲ್ಲೇ ಹೋಗಿದೆ. ಇಲ್ಲಿ 4ರಿಂದ 5 ದಳಗಳು ತುಳಸಿ ತೊಗೊಂಡಿದ್ದೀನಿ ಸ್ಕ್ರಬ್ ಮಾಡ್ಕೊಳ್ಳೋದಕ್ಕೆ. ಕುಡಿಯೋ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇದು ಆಲ್ಮೋಸ್ಟ್ 15 ಟು 20 ಡೇಸ್ದು ಇದು ಆಲ್ಮೋಸ್ಟ್. ನೋಡಿ, ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಇತ್ತು, ಈಗ ನೋಡಿ ಯಾವ ರೀತಿ ಇದೆ. ನಿಮ್ಮ ಜೊತೆನೇ ಫೋಟೋಸ್ ಇದೆ, ಯೂಟ್ಯೂಬಲ್ಲಿ ವೀಡಿಯೋ ಇದೆ ಅಲ್ವಾ? ಸೊ ಇಲ್ಲಿತ್ತು, ನೀವು ನೋಡಿದ್ರಿ ಫೋಟೋಸಲ್ಲಿ, ಆಯಿತಾ? ಎಲ್ಲೂ ಲಿಕೋರೈಸ್ ಫುಲ್ ಫೇಸ್ ಹಾಕಬಾರ್ದು ಅಂತಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಆಯಿತಾ? ಫಸ್ಟ್ ನೋಡ್ಕೊಂಬಿಡಿ ಎಷ್ಟು ರೆಡ್ಯೂಸ್ ಆಗಿದೆ ಅಂತ. ಆಲ್ಮೋಸ್ಟ್ 20-25 ಡೇಸಲ್ಲಿ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ. ಒಂದು 2-3 ಸಣ್ಣ ಸಣ್ಣ ಚುಕ್ಕೆಗಳಿದೆ. ಇಲ್ಲಿ ನಾನು ಕಾಟನ್ನ ಡಿಪ್ ಮಾಡಿಕೊಂಡು ಫಸ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಇದು ಫಸ್ಟ್ ಪ್ರೊಸೀಜರ್, ಆಯಿತಾ? ಕ್ಲೀನ್ ಮಾಡ್ಕೊಳ್ಳೇಬೇಕು ಫೇಸ್ನ. ಒಂದು 5ರಿಂದ 6 ನಿಮಿಷ ಟೈಮ್ ತೊಗೊಳ್ಳಿ, ಕ್ಲೀನ್ ಮಾಡ್ಕೊಳ್ಳಿ ಫೇಸ್ನ ನೀಟಾಗಿ.
ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಅಯ್ಯೋ ಏನಾಗುತ್ತೆ ಅಂತಾರೆ, ಆ್ಯಕ್ಚುಲಿ ಇದರಲ್ಲೇ ಇಂಪ್ಯೂರಿಟೀಸ್ ಮ್ಯಾಕ್ಸಿಮಮ್ ಬಂದುಬಿಡುತ್ತೆ ನಿಮಗೆ. ಸೊ ಸುಮಾರು ಜನಕ್ಕೆ ಈಗೀಗ ಸ್ಟಾರ್ಟ್ ಆಗ್ತಾಯಿದೆ ಪಿಗ್ಮೆಂಟೇಷನ್ ಅಂತ ಡೇಸ್ ಕೌಂಟ್ ಮಾಡೋರಿಗೆ ಆಲ್ಮೋಸ್ಟ್ ಇದರಲ್ಲೇ ಹೋಗ್ಬಿಡುತ್ತೆ 90%. ಆಯಿತಾ? ನೋಡಿ ಎಷ್ಟು ಕ್ಲೀನ್ ಆಯಿತು. ಈಗ ತುಳಸಿ ದಳಗಳು ತೊಗೊಂಡು ಚೆನ್ನಾಗಿ ನಾನು ರಬ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕೈಲಿ ಕ್ಯಾಮ್ರಾ ಇಟ್ಕೊಡೋದ್ರಿಂದ ನಾನು ಸ್ವಲ್ಪ ಸ್ಲೋವಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ರಬ್ ಮಾಡ್ತೀನಿ. ಮತ್ತು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ತಿರೋದು. ಸೊ ಪ್ರತಿಯೊಬ್ಬರು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು ಯಾವುದಾದ್ರೂ ರೆಮಿಡೀಸ್ ಆಯುರ್ವೇದಿಕ್ ಮಾಡಬೇಕಾದ್ರೆ, ಆಯಿತಾ? ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಉಜ್ತಾ ಇದ್ದೀನಿ. ಇದು ನಿಮ್ಗೆ ಎಲ್ಲೆಲ್ಲಿ ಸ್ಪಾಟ್ ಪಿಗ್ಮೆಂಟೇಷನ್ ಇದೆಯೋ, ಕೆಲವ್ರಿಗೆ ಮೂಗತ್ರ ಇರುತ್ತೆ, ಕೆಲವ್ರು ಚಿನ್ನಲ್ಲಿರುತ್ತೆ, ಕೆಲವ್ರು ಗದ್ದದಲ್ಲಿರುತ್ತೆ. ಈಗ ಇದು ಟೋಟಲಾಗಿ 10ರಿಂದ 15 ನಿಮಿಷ ಆಗ್ಬೋದು ಈ ಪ್ರೊಸೀಜರ್ ಅಷ್ಟೇ. ಈಗ ಮುಲತಿದು ಏನಿದೆಯೋ ಅದನ್ನು ರಬ್ ಮಾಡಿ ಏನು ಬಿಡೋದು ಬೇಡ, ಮುಲತಿನ ಅಪ್ಲೈ ಮಾಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಕ್ಕಿರಲಿ ಮೊಸರು, ಫ್ರೆಶ್ಶಾಗಿರಲಿ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಕಿನ್ನು ಗ್ಲೋ ಬರುತ್ತೆ. ಪ್ಯಾಕ್ ಮಾತ್ರ ನೋಡಿ ಈ ನೀಟಾಗಿರಬೇಕು ಪ್ಯಾಕು. ನಾವು ಸಿಮೆಂಟ್ನ ಬ್ಲಾಕ್ಸ್ಗೆ ಸಿಮೆಂಟ್ ಇದಾಗಿ ಮಾಡ್ತೀವಲ್ಲ ಆ ಥರ ಇರಬೇಕು, ಲೈಟಾಗಿರಬೇಕು, ತಿಕ್ಕಾಗಿ ಹಾಕಬೇಕು ಇಂಥವ್ರಿಗೆ, ಸ್ಪಾಟ್ ಪಿಗ್ಮೆಂಟೇಷನ್ ಇರೋರಿಗೆ, ಆಯಿತಾ? ಸೊ ಸ್ಕಿನ್ನು ಬೆಳ್ಳಕ್ಕೂ ಆಗುತ್ತೆ, ಪಿಗ್ಮೆಂಟೇಷನು ವಾಸಿ. ಸ್ಟಾರ್ಟಿಂಗ್ ನೋಡಿದ್ರಿ ಅಲ್ವಾ ಯಾವ ರೀತಿ ಇತ್ತು ಅಂತ, ನಿಮ್ಮ ಜೊತೆನೇ ವೀಡಿಯೋ ಶೇರ್ ಮಾಡಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಯೂಟ್ಯೂಬಲ್ಲಿ ವೀಡಿಯೋನೂ ಇದೆ. ಸೊ ಈ ಥರ ನೀಟಾಗಿ ಇದರಿಂದ ಬ್ಲ್ಯಾಕ್ ಹೆಡ್ ವೈಟ್ ಸೆಟ್ ಬರುತ್ತೆ, ಸ್ಕಿನ್ ವೈಟ್ ಆಗುತ್ತೆ, ಗ್ಲೋ ಆಗುತ್ತೆ, ಪಿಗ್ಮೆಂಟೇಷನ್ ಇರುತ್ತೆ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ಒಂದೇ ಒಂದೇನು ಅಂದರೆ ಪ್ಯಾಚ್ ಟೆಸ್ಟ್. ಇದು ಅಪ್ಲೈ ಮಾಡಿ ಒಂದು ಸುಮಾರು 8ರಿಂದ 9 ನಿಮಿಷ ಬಿಟ್ಟಿದ್ದೀನಿ ನೋಡಿ. ಈಗ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನೋಡಿ ಯಾವ ರೀತಿ ಇದೆ ಅಂತ ಕ್ಲೀನಾಗಿ ವೈಪೌಟ್ ಮಾಡ್ತಾಯಿದ್ದೀನಿ ಅಷ್ಟೇ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಬಂದುಬಿಡುತ್ತೆ ಇದು. ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು, ಓಕೆನಾ? ನೋಡಿ ನೀಟಾಗಿ 2 ಸಲ ಆ್ಯಕ್ಚುಲಿ ಕೆನ್ನೆಗೂ ಅಪ್ಲೈ ಮಾಡಿದ್ದೀನಿ ನಾನು, ಮುಖದ ಫುಲ್ಲು. ಸೊ ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಮಾತ್ರ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಕೆನ್ನೆ ಹತ್ರ ಎಲ್ಲ ಪಿಗ್ಮೆಂಟೇಷನ್ ಇಲ್ಲ. ಸೊ ಪಿಗ್ಮೆಂಟೇಷನ್ ಇಲ್ಲದಿರೋರು ಯೂಸ್ ಮಾಡ್ಬೋದು ಸ್ಕಿನ್ ವೈಟ್ನಿಂಗ್ಗೆ. ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಚೇಂಜಸ್ ಆಗಿದೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಫೋಟೋ ತೋರಿಸ್ದೆ ಅಲ್ವಾ ಯಾವ ರೀತಿ ಇತ್ತು ಅಂತ. ಆಮೇಲೆ 4ರಿಂದ 5 ದಿನದಲ್ಲಿ ಎಷ್ಟು ಚೇಂಜಸ್ ಆಯಿತು, ಈಗ ಎಷ್ಟು ಚೇಂಜಸ್ ಆಗಿದೆ ನೋಡಿ. ಸೊ ಮುಲತಿ ಅಷ್ಟು ಪವರ್ಫುಲ್ಲು. ಯೆಟ್ ಅಗೇನ್ ಪ್ಯಾಚ್ test ಮಾಡಿಕೊಳ್ಳೇಬೇಕು. Ladies ಆಗಲಿ ಜೆಂಟ್ಸ್ ಆಗಲಿ ಸ್ವಲ್ಪ ಟೈಮ್ ಕೊಡಿ ಸ್ಕಿನ್ಗೆ ಚೇಂಜ್ ಆಗೋಕ್ಕೆ. ಒಂದೇ ಸಲ ಆಗಲಿಲ್ಲ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ ಯಾವಾಗ ನೀವು ಪ್ಯಾಚ್ ಟೆಸ್ಟ್ ಮಾಡ್ತಾ ಇರುವಾಗ. ಎಷ್ಟೋ ಸಲ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಬೇಕಾದ್ರೂ ಆಗುತ್ತೆ, ಆಯಿತಾ? ಸೊ ಟೈಮ್ ಕೊಡಿ ಆಯುರ್ವೇದಿಕ್ಗೆ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರ್ಲಾ?
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬರ್ಲಾ.